ಹಾಯ್, ನಮಸ್ತೆ. ಇವತ್ತು ನಾವು ಬಂದಿರುವಂಥದ್ದು ಆ, ಮಹತೋಬಾರ ಮಹಾಲಿಂಗ ಮಹತೋಬಾರ Karinjeshwaraನ ಕ್ಷೇತ್ರಕ್ಕೆ. ಬಹಳ ವಿಶೇಷವಾಗಿ ಈ Karinjeshwaraನ ಕ್ಷೇತ್ರ ಏನು, ಇದರ ಐತಿಹ್ಯ ಏನು. ನಿಮಗೆ ಕಾರಿಂಜೇಶ್ವರ ಕ್ಷೇತ್ರಕ್ಕೆ ಬಂದಾಗ ಆರಂಭದಲ್ಲಿ ಒಂದು ಉಂಗುಷ್ಟ ತೀರ್ಥ ಅಂತ ಸಿಗುತ್ತೆ, ಆನಂತರ ಜಾನು ತೀರ್ಥ ಅಂತ ಸಿಗುತ್ತೆ, ಅದರ ಜೊತೆಗೆ ಸತ್ಯದ ಕಲ್ಲು ಅಂತ ಸಿಗುತ್ತೆ. ಇದರೆಲ್ಲದರ ಮಹತ್ವ ಏನು ಅನ್ನುವಂಥದ್ದನ್ನು ತಿಳಿಯೋದಕ್ಕೋಸ್ಕರವಾಗಿ ಇವತ್ತು ಕಾರಿಂಜಕ್ಕೆ ಹೊರಟಿದ್ದೇವೆ. ಪ್ರಥಮ ಹೆಜ್ಜೆಯಿಂದ, ಅಂದರೆ ಮೊದಲ ಮೆಟ್ಟಿಲಿನಿಂದ ಮೇಲೆ ತನಕ ಏ- ಹೇಗೆ, ಮತ್ತು ಇಲ್ಲಿ ಕೆಲಸ ಮಾಡೋರು ಏನು ಹೇಳ್ತಾರೆ, ಮತ್ತು ಇಲ್ಲಿಯ ಆ, ಅರ್ಚಕರು ಏನು ಹೇಳ್ತಾರೆ, ಎಲ್ಲವನ್ನೊಮ್ಮೆ ಕೇಳುವ. ಹಾಯ್, ಕಾರಿಂಜೇಶ್ವರ ಮಹತೋಬಾರ Karinjeshwaraನ ಕ್ಷೇತ್ರ ನೋಡಿ. ಇದು ಕೆಳಗಡೆಯಿಂದ ಹತ್ತಿದಾಗ ನಿಮಗೆ ಹೇಗೆ ಡ್ರೋನ್ ಶಾಟ್ಸ್ಗಳಲ್ಲೆಲ್ಲ ಕಾಣಸಿಗುತ್ತೆ ಅಂತ ನಾವು ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಕೆಳಗಡೆ ಒಂದು ದೊಡ್ಡ ಕೆರೆ ಇದೆ. ಆ ಕೆರೆಯ ಸೌಂದರ್ಯವನ್ನು ನೋಡೋದೇ ಒಂದು ಖುಷಿ. ಅದ್ರ ಜೊತೆಗೆ ಹೀಗೆ ಹತ್ತಬೇಕು, ಅಬ್ಬಾ ಸಾಕಾಗ್ತದೆ ಹತ್ತುವಾಗ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಆದರೆ ಸಾಕಾಗ್ತದೆ. ಹೌದು ನೋಡಿ, ನಾನು ಫ್ಯಾಮಿಲಿ ಸಮೇತ ಹೋಗ್ತಾ ಹೋಗಿದ್ದೆ ನಾನು. ಆ, ಈಗ ನೋಡಿ ನೋಡಿ ಅಲ್ಲಿ ಇಡೀ ಕೆರೆ ಹೇಗಿದೆ ಅನ್ನೋ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಆ, ಮೇಲ್ಭಾಗಕ್ಕೆ ಹೋದಾಗ ಅಲ್ಲಿ ಬಹಳಷ್ಟು ಒಂದು ಮೆಟ್ಟಿಲುಗಳು, ಹೀಗೆ ಮೆಟ್ಟಿಲು ಹತ್ತಿ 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 ಹೋಗಬೇಕು. ನಿಮಗೆ ಆ, ಮೇಲೆ ಹೋದಾಗ ಒಂದಷ್ಟು ಕಟ್ಟೆಗಳು ಕಾಣಸಿಗುತ್ತೆ. ಅದರ ಜೊತೆಗೆ ಸುಂದರ ಪರಿಸರ. ನಾವು ಸೂರ್ಯಾಸ್ತ ಆಗುವಂತಹ ಒಂದು ಸಂದರ್ಭದಲ್ಲಿ ಹೋದಂಥದ್ದು ನೋಡಿ. ಕೆರೆಯು ಕೂಡ ಬಹಳ ಚೆನ್ನಾಗಿ ಕಾಣುತ್ತೆ. ಮತ್ತೆ ಹೋಗುವ ಮಾರೆ, ಅಬ್ಬೋ ಬಚ್ಚಿನ ಮಾರೆ ಬಚ್ಚಿನ ಹೋಗುವ. ಇದು ಯಾಕೆ ನಾವು ಕಾರಿಂಜೇಶ್ವರಕ್ಕೆ ಹೋದ್ದು ಅಂತ ಹೇಳಿದರೆ, ಅಲ್ಲೊಂದು ಸುಂದರ ಪರಿಸರ, ಸುತ್ತಲಿನ ಪರಿಸರ ಅದ್ಭುತವಾಗಿದೆ. ಜೊತೆಗೆ ಆ ಒಂದು ವಾಕ್ ಇದೆ, ಅದರ ಜೊತೆಗೆ ಅಲ್ಲಿಯ ದೇವರ ದರ್ಶನ ಬಹಳ ವಿಶೇಷವಾಗಿರ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಹೋಗಿದ್ವಿ. ಇದೀಗ ತಾವು ಒಂದು ಸೆ ಒಂದು ಸೆಟ್ ಒಂದಷ್ಟು ಮೆಟ್ಲುಗಳನ್ನು ಹತ್ತಿದ ನಂತರ ಈಗ ಮತ್ತೆ ಮೆಟ್ಲುಗಳನ್ನು ಹತ್ತಬೇಕು ನೋಡಿ. ಇದನ್ನು ನೋಡಿದಾಗ ಇದು ಯಾರಪ್ಪ ಹತ್ತೋದು ಅಂತೇಳಿ ನಾನು ಅಂದ್ಕೊಂಡೆ. ನಾನು ಈ ಹಿಂದೆ ಒಮ್ಮೆ ಹೋಗಿದ್ದೆ, ಆದರೆ ತುಂಬ. ಏತ್ ವರ್ಷದಿಂದ ಬರ್ಪಾರ ಕಾರಿಂಜಾಗೆ?
ಕಾರಿಂಜ ಬತ್ತೊಂದುಲ್ಲೆ ಮುಲ್ಪ ಮುಟ್ಟತ್ತ.
ಎಂಚ ದಾದಾನ ಪರ ಕ್ಷೇತ್ರದ ಬಗ್ಗೆ
ಕ್ಷೇತ್ರ
ನಿಖಿಲ್ ಕೇಂದ್ರ ಕತೆಕ್ಲೇನು ಬಲ್ಲೆ ದಾದಾನ ಒಂಜಿ
ಎಂಕುನ ಕತೆ ದಾಲ.
ಮೂಲು ಸತ್ಯದ ಕಲ್ಲೊಂದು ಗಂಧ.
ಅಂದ ಅವು ಮಿತ್ತ ಮಿತ್ತ ದೇವಸ್ಥಾನ.
ಅವೆಂಚ?
ಅವಿಂಚ ಮುಟ್ಟ ಮುಟ್ಟ.
ಹಾಂ, ಅವು ದುಂಬು ಎಂಚಿನ ದುಂಬು ಎಂಚ ಅನ್ಪಿದ್ರಿಗೆ?
ಅವು ದುಂಬು ಇಂಚ ಪ್ರಮಾಣ ಮಲ್ಪೆರೆ ಈ ಕಲ್ಲದ ಆ ಕಲ್ಲು ಲಾಗಿಂಡ ಸತ್ಯ ಅಂಡ ಲಾಗಿದ್ದು ಉಂಟು ಒಂದು.
ಹಾಂ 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 ಹಾಂ
ಇಜ್ಜಿಂಡ ಅವು ತಿರ್ತು ಮೇಲೆ ಗುಂಡಿ.
ಹಾಂ ಹಾಂ, ತೀರ್ಥ ಸುಳ್ಳು ಬಣ್ಣಕ್ಲು ಇಜ್ಜೇರಿಂದೆ.
ಅಂಚ. ಇಜ್ಜೆರಂದು.
ಅದೇ ಬೇತಾದ ಕತೆ ಉಂಡು.
ಬೇತೆ ಗೊತ್ತಿಜ್ಜಿ ಆತು.
ಈರ್ನ ಏರ್ ಪನ್ಪುನು ಇರೇ ಕತೆ ಇಲ್ಲ ಪಣೊಂದಿತ್ತೀರಾ?
ಇಲ್ಲ ಪಣೊಂತೀರ ಅಂಚ.
ಓಕೆ, ಮಂಗೇರ್ಲು
ಹಾಂ, ಮಂಗೆಲ್ಲ.
ಉಲ್ಲಾತೆ.
ನೆಯ್ ನೆಯ್ ಅವು ಮತ್ತೆ ವರ್ಷ ವರ್ಷ ನೈವೇದ್ಯ ಮತ್ತೆ ಸಾಗುವಳಿ ಮಲ್ಪುನಕುಲು ನೈವೇದ್ಯ ಅರಿ ಕೊರಿಯರುಂಡು ವರ್ಷ ವರ್ಷ.
ಹಾಂ ಇಡೆಗ ದಾಯೆಗ್
ಅಂದ್ ಅವು ಬತ್ತದು ಉಪದ್ರ ಮನ್ಪಂದ ಲೆಕ್ಕ.
ಏರು ಪ ಮಂಗೆ ಮಂಗೇರ್ಲ
ಮಂಗೆ ಮಂಗೇರ್ಲು ಆ ಬುಲೆತಲೆ ಕೊಡೊಂಜಿ ಸೇರಿ ಅರಿ ಬೊಲಂತೆ ಅರಿ ನೈವೇದ್ಯ ಕೊರ್ಪುನ ಇಡೀ.
ಅಂಚ ಕೊರುಂಡ ಏರೆಗ ಅವು ಅಂಚಿನ ಅನುಭವ ಆತನ ಬರ್ಪುನಿಜ್ಜಿ ಈರ್ಲ ಕೊರ್ತಾರೆ.
ಬರ್ಪುಜವು. ಅನುಭವ ಆತುಂಡು. ಬರ್ಪುನ ಇಜ್ಜಿ. ಎಂಕುಲು ಕೊರೊಂದೆಲ್ಲ ವರ್ಷ ವರ್ಷ.
ಏದ್ದುರುಂಡು ಈ ಮುಲ್ಪರ್ದ ತೋಟಗ್?
ಅವು ಎರಡು ಕಿಲೋಮೀಟ್ರ್ ಉಂಟು.
ಎರಡು ಕಿಲೋಮೀಟರ್ ಉಂಟು. ಕೊರ್ಜಿಂಡ
ಕೊರ್ಜಿನ ಬೊಂಡ ಗಿಂಡ ಮಾತ ದೆತ್ತಿದ ಹಾಲು ಮಲ್ತು ಪೋಪ.
ಕೊರಂಡ ಬರ್ಪುಂಡಿ ಜನ ಗ್ಯಾರಂಟಿ ಯಾ ಬಾಯ್.
ಕೊರ್ನ ಬರ್ಪುಜ. ಗ್ಯಾರಂಟಿ. ಅದು ಎಂಕ್ಲ ಮಿಕ್ ಬೈದ್ಯ ಬೊಕ್ಕ ಮುಲ್ಪ ನನ್ನ ಬಡವಕ್ಕೆ ಮಾತ ಜನ ಟೈಮ್ ಉಂಟು.
ಹಾಂ ಅಂದು ಅಂಡ ಈಗ ನಿಖಲಿ ಇತ್ನೆಟ ಕೊಡ್ತಾರೆ, ನಿಖಲಿಗೆ ಬತ್ತೀಜಿ ಕೊರನ್ನ ನಕಲಿನ ಬತ್ತನ್ನಲ್ಲ ಗೊತ್ತುಂಡಿ ಗೊತ್ತುಂಡದೆ.
ಪನಿಯಾರ ಪೂಜೆ ಅದು ಬೈಜಿ ಗೊತ್ತುಂಡು.
ಎಂಚ ಕಾರ್ಣಿಕದ ಬಗ್ಗೆ ಅನ್ಪರ್ ದಾದನ್ಪರ್
ಕಾರ್ಣಿಕ ತೊಂದರೆ ಜಪ
ಭೂ ಕೈಲಾಸ ಮಾತೋಬಾರ Karinjeshwaraನ ಕಾರ್ಣಿಕ ಎಡ್ಡೆಂಡು ಇಡೆ ಪರಕೆ ಬರ ಕೊರ್ಪರ್ ದಾದ ಕೊರ್ಪರ್ ಪರಕೆ.
ಎಡ್ಡೆ ಉಂಡು ಬಂದು ರುದ್ರಾಭಿಷೇಕ ರುದ್ರಾಭಿಷೇಕ ಬಲಂತಾರಿ ಇಲ್ಲ ಬೊಂಡ ಪಿಂಗಾರ ತಾರಾಯಿ
ಹಾಂ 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 ಅಂಚ ಓಕೆ.
ಅಂಚ. ಅವು ದಾಮೋದರ ಮಾಂಗಾಜೆ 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 ಅಂದು.
ಏನ ಬದಾರ ಒಲ್ಪ ಮಾಂಗಾಜ ದಾಮೋದರ್. ನಮಸ್ತೆ, thank you.
ನಮಸ್ತೆ.
ಎಸ್, ಹರಕೆ ಕಟ್ಟಿಕೊಂಡು ತಮ್ಮ ತೋಟವನ್ನು ಉಳಿಸಿಕೊಳ್ಳುವಂಥದ್ದು ನೋಡಿ. ಮಂಗಗಳು ಸಿಕ್ಕಾಪಟ್ಟೆ ಸಿಗ್ತವೆ ಇಲ್ಲೆಲ್ಲ ಹೋಗುವಾಗ. ಅದರ ಜೊತೆ ಕೆಳಭಾಗದ ಸುಂದರ ಪರಿಸರವನ್ನು ಕೂಡ ತಾವು ನೋಡ್ತಿದ್ರಿ, ಬಹಳ ಚಂದದ ಪರಿಸರ. ನೋಡ, ಇನ್ನು ನನ್ನ ಮಗಳು ಎಂಥದ್ದು ಹೇಳ್ತದಲ್ಲ, ಕೇಳಿ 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 ಕೇಳಿ.
ಮಂಕಿ ಉಲೈ ಉಲೈದು ಪಿದೈ ಬನ್ನಗ ಮಂಕಿ ಎನ್ನಡೆ ಬತ್ತೀನಿ ಒಂದು ಯಾಲ ಮರವನ್ನ ಪೋದು ಪೋನಿ ಬಾತೆ ಅಂತಿನ ಸೀರೆಯನ್ನು ತೊಕ್ಕೊತೀನಿ ಸೀರೆಯನ್ನು ತೊತ್ತೊಂತೀನಿ ಬಾತೆ ಅಂತಿನ ಮಂಕಿ.
ಹಾಂ ಅಂದ ಇದೇ ಪೋಡಿಗೆಂಡ? ಹಾಂ ಓಯ್ ಕೂ ಅಷ್ಟು ಮಾತಾಡಿ ಸೀದಾ ಓದ್ದೆ. ಓಯ್ ಮತ್ತೆ ಮಾತಾಡು ಅಂತ ಹೇಳಿದರೆ ಬರೋದಿಲ್ಲ ಮಾರ್ರೆ, ಹೋದೆ ಸೀದಾ. ಹಾಂ, ಇದು ನೋಡಿ, ಇದೊಂದು ಬಾರಿ ಕಾರಣಿಕ ಉಂಗುಷ್ಟ ಬಾವಿ ಅಂತ, ಬಹಳ ಉಂಗುಷ್ಟ ತೀರ್ಥ. ಇಲ್ಲೊಂದು ಉಂಗುಷ್ಟ ಇಟ್ಟು ಈ ಒಂದು ಉಂಗುಷ್ಟ ತೀರ್ಥ ಈಗ ಬಹಳ ವಿಶೇಷ ಅಲ್ಲಿ. ಅದ್ರ ಜೊತೆಗೆ ಅದು ಜಾನಿ ಜಾನುಬಾವಿ ಅಂತ, ಅಂದರೆ ಅದೊಂದು ಬಹಳ ವಿಶೇಷ. ಇಲ್ಲಿ ಮೇ ನೋಡ್ತಾ ಇರುವಂತಹ ಒಂದು ಪರಿಸರವನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಅದ್ರ ಜೊತೆಗೆ ಈಗ ಮೇಲ್ಭಾಗಕ್ಕೆ ಬಂದಿದ್ದೇವೆ, ತಲುಪಿದ್ದೇವೆ ಅನ್ನುವಂಥ ಖುಷಿ ಸ್ವಲ್ಪ ಮಟ್ಟಿಗಿದೆ. ನೋಡಿ, ಮೇಲ್ಭಾಗಕ್ಕೆ ಬಂದಿದೆ ಮಹತೋಬಾರ ಶ್ರೀ ಕಾರಿಂಜೇಶ್ವರ ದೇವಸ್ಥಾನ ಕಾರಿಂಜ. ಇಲ್ಲಿಗೆ ನಾವೀಗ ಬಂದಿದ್ದೇವೆ. ಅದರ ಸುಂದರವಾದಂಥ ದೇವಸ್ಥಾನ ನೋಡಿ, ಆ ಮೇಲ್ಭಾಗದಲ್ಲಿ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ಈ ಒಂದು ದೇವಸ್ಥಾನದ ಒಂದು ಸೌಂದರ್ಯವನ್ನು ನೋಡೋದೇ ಖುಷಿ. ಇಷ್ಟೊಂದು ಮೇಲ್ಭಾಗದಲ್ಲಿ ಬಂದು ಈ ಸೌಂದರ್ಯವನ್ನು ನೋಡುವಾಗ ಬಹಳ ಖುಷಿಯಾಗುತ್ತೆ. ಅದ್ರ ಜೊತೆಗೆ ನಾವು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಬಲಿ ಸುತ್ತಾಗ್ತಾ ಇತ್ತು ನೋಡಿ.
Monkey monkey.
ದೇವರ ಸಂಜೆಯ ಬಲಿಸುತ್ತು ನಡೆಯುವಂಥ ಸಂದರ್ಭ ನೋಡಿ. ಈಗ ಅಲ್ಲಿ ಮಂಗಗಳು ಕುಳಿತಿರುವಂತಹ ಸ್ಥಳ, ಅದು ಮಂಗಗಳಿಗೆ ಆಹಾರವನ್ನು ಕೊಡುವ ಸ್ಥಳ. ಅಂದರೆ ಅವರಿಗೆ ಪ್ರಸಾದ ರೂಪದಲ್ಲಿ ಅಲ್ಲಿ ಅನ್ನ ಆಹಾರವನ್ನು ಕೊಡಲಾಗತ್ತೆ. ದೇವರ ಬಲಿ ಸುತ್ತು ದೇವರನ್ನು ಹೊತ್ತುಕೊಂಡು ಹೋಗುವವರು ಅರ್ಚಕರು ಜೊತೆಗೆ ಇಡೀ ತಂಡ ಪ್ರತಿನಿತ್ಯ ಮೂರು ಸಲ ಇಲ್ಲಿಗೆ ಬರುತ್ತೆ ಅಂದರೆ ನಂಬ್ತೀರಾ? ನಮಗೆ ಒಂದು ಸಲ ಹೋದಾಗ ಒಂದು ಶ್ವಾಸ ತೆಗಿಲಿಕ್ಕೆ ಆಗ್ತಿಲ್ಲ, ಅಷ್ಟು ಸುಸ್ತಾಗ್ತದೆ. ಆದರೆ ಇವರು ಇಷ್ಟು ಜನವು ಕೂಡ ಪ್ರತಿನಿತ್ಯ ಮೂರು ಮೂರು ಸಲ ಮೇಲೆ ಹತ್ತಿ ಮೇಲೆ ಕೆಳಗಿಳಿತಾರೆ. ಇಂತಹ ಒಂದು ಒಂದು ಸಾಹಸವನ್ನೇ ಅವರು ಮಾಡ್ತಾರೆ. ನೋಡಿ ಎಷ್ಟು ಚಂದದ ಪರಿಸರ. ಮೇಲೆ ಹೋದಾಗ ಸುಸ್ತೆಲ್ಲ ಮಾಯ ಆಗ್ತದೆ. ಆದರೆ ಅವರಿಗೆ ದಿನನಿತ್ಯ ಮೇಲೆ ಹೋಗಿ ಕೆಳಗೆ ಬರೋದು ಅದು ದಿನನಿತ್ಯ ನೋಡುವಂಥ ಪರಿಸರ ಆಗಿರ್ತದೆ. ಇಲ್ಲಿ ನೋಡಿ ಎಷ್ಟು ಚಂದದ ಪರಿಸರ, ಬಹಳ ಸುಂದರ ಮತ್ತು ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ ಸಂಜೆ ಅಷ್ಟೊತ್ತಿಗೆ ಹೋದರೆ ಬಹಳ ಖುಷಿಯಾಗುತ್ತೆ. ಇಲ್ಲಿ ತಾವೀಗ ನೋಡ್ತಿರೋದು ನೋಡಿ, ಎಲ್ಲ ಇಲ್ಲಿ ಅವರಿಗೆ ಅನ್ನ ಕೊಡುವಂಥದ್ದು. ಇಲ್ಲಿ ಆ ಒಂದು ಹನುಮಂತನಿಗೆ ವಿಶೇಷವಾದಂಥ ಸೇವೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಬಲಿ ಸುತ್ತು ಹೋಗ್ತಾ ಇರುವಂಥದ್ದು ಮತ್ತು ಬಲಿ ಸುತ್ತು ನಡೆಯುವಂಥ ಸಂದರ್ಭ ನಾವು ಹೋದ್ದು ಅಲ್ಲಿಗೆ.
ಒಂಜಿ ಇಂದೆಟ್ ಪಾಡೊಡಿಯಾ ಕಾರಿಂಜ ಮಂಗಲ ದಾಲ ಇಜ್ಜಿ ಬಚ್ಚಿ ಎಂತಲ ಐಕ್ ದಾಲ ಒಂಜಿ ವ್ಯವಸ್ಥೆ ಮಲ್ಪೊಡು.
ಇಲ್ಲಿ ಮಂಗಗಳಿಗಂತೂ ಕ್ಯಾರೇ ಇಲ್ಲ. ಯಾಕೆ ಅಂತಂದರೆ ನೋಡಿ ಎಲ್ಲಿ ಬೇಕು ಅಲ್ಲಿ ಕೂತ್ಕೊಳ್ತಾರೆ. ಮನುಷ್ಯನ ಬಗ್ಗೆ ಅಂತೂ ಭಯ ಅಂತಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತುಂಟು ಯಾರು ಕೂಡ ನಮ್ಮನ್ನು ಇದು ಮಾಡೋದಿಲ್ಲ, ಆರಾಧನೆ ಮಾಡ್ತಾರೆ ಅನ್ನುವಂಥದ್ದು. ಆ ಒಂದು ಹನುಮಾನ್ ಬಗ್ಗೆ ಬಹಳ ಭಕ್ತಿ ಇದೆ. ನೋಡಿ ಎಲ್ಲ ಮಂಗಗಳು ಸೇರಿಕೊಂಡು ಆಟ ಆಡೋದು, ತಿನ್ನೋದು, ಅವರಿಗಿಲ್ಲಿ ಆಹಾರವನ್ನು ಕೊಡಲಾಗತ್ತೆ. ಇಲ್ಲಿ ಇರ್ತಕ್ಕಂತಹ ಬಹಳಷ್ಟು ಭಕ್ತರು ಬಂದು ಇಲ್ಲಿ ಹನುಮಂತನೇ ಆಹಾರವನ್ನು ಒಪ್ಪಿಸ್ತಾರೆ. ಈಗ ಬಲಿ ಸುತ್ತು ಅವ್ರು ಬರ್ತಾ ಇರ್ತಾರೆ, ಇವರು ಇವರಷ್ಟಕ್ಕೆ ಅಲ್ಲಿ ಕಲ್ಲಲ್ಲಿ ಕೂತಿರ್ತಾರೆ. ಬೇರೆ ಮಂಗಗಳಾದರೆ ಓಡಿ ಹೋಗ್ತವೆ, ಆದರೆ ಇಲ್ಲಿ ಹಾಗೆಲ್ಲ ಇಲ್ಲ. ಬದಲಾಗಿ ಮಂಗಗಳು ಇಲ್ಲಿಯ ಒಂದು ಕ್ಷೇತ್ರದ ಒಂದು ರೂಪವೇ ಆಗಿದೆ. ನೋಡಿ ದೇವಸ್ಥಾನದ ಒಳಗೂ ಕೂಡ ಮಂಗಗಳು ಹೋಗ್ತದೆ, ಅಂದರೆ ಹೋಗಿ ದೇವಸ್ಥಾನದ ಒಳಗೆ ಹೋಗಿ ಬರಲಿಕ್ಕೂ ಕೂಡ ಪ್ರಯತ್ನ ಮಾಡ್ತದೆ. ಅಂತ ಅಷ್ಟು ಫ್ರೀಯಾಗಿರ್ತಾರೆ ಇಲ್ಲಿ ಮಂಗಗಳು. ಇದೀಗ ಬಲಿ ಸುತ್ತು ಮುಗಿದು ದೇವರು ಒಳ ಪ್ರವೇಶ ಆಗುವಂಥ ಸಂದರ್ಭ. ಈಗ ಒಂದು ಪೂಜೆ ನಡೆಯಲಿಕ್ಕಿದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀವಿ.
ಅಮ್ಮ ಅಲ್ಲೆಲ್ಲ ಸ್ವಾಮಿದ ಪೂಜೆ.
ಇದೀಗ ತಾವು ದೇವರ ದರ್ಶನ ಮಾಡ್ತಾ ಇದ್ದೀರಿ. ಇನ್ನು ಇದರ ಬಗ್ಗೆ, ಈ ಒಂದು ಕ್ಷೇತ್ರದ ಬಗ್ಗೆ ಹೇಳಲಿಕ್ಕೆ ಕೆಲವರು ಹಿರಿಯರು ಸಿಕ್ಕಿದ್ದಾರೆ, ಮಾತಾಡಿಸುವ.
ಅಂಡ ತಿಂಡಿ ಕೊನತ್ತದು ಕೊರ್ಪತ್ತೆ ಅವು ತಿನ್ಪ.
ಹಾಂ ತಿನ್ಪನಾ?
ಹಾಂ, ಇದಕ್ಕೆ ಕಟ್ಟಿ ಪದ ಬರ್ತಾರೆ ಆಯ್ ಪತ್ತು ಒಯ್ಪ.
ಹಾಂ ಅಂದ ಇತ್ತೆ ನಿಕ್ಲ್ ದಾದ ಮತ್ತೆ ಕೊರ್ಪರ ಮಂಗೇರ್ಲೆ
ಹಾಂ, ಐಕ್ ನೇಜಿ ಮಾಡ್ಬೇಕು.
ನೇಜಿ ಬುಕ್ಕ
ಹಾಂ, ಬೊಕ ಬೊಕ ಬತ್ನಾಗ್ಲೆ ಕೊರ್ಪಿಲ್ಲಲ್ಲ.
ಮುಲ್ ದಾಯ್ತ ಮತ್ತೆ ಸೇವೆ ಪುಂಡ ಡೈಲಿ ಇಂದು
ಶಿವ ಪೂಜೆ ಆಪುಂಡು.
ಇಂದು ಪೂರ ಪುಂಡ ಅಂದು ಪೂ
ಹಾಂ, ನೂರು ರೂಪಾಯಿ ಆಪುಂಡು, ഇരുನೂರು ರೂಪಾಯಿ ಆಪುಂಡು,
ಹಾಂ
ಐವತ್ತು ರೂಪಾಯಿ ಮಂಗಳಾರತಿ ಆಪುಂಡು.
ಓಕೆ. ಸೊ ಏಪಲೆ ಪುಂಡ
ಹಾಂ, ಏಪಲ ಇಪ್ಪುಂಡು ಎಲ್ಲ ಒಂಜಿ ಮರ್ಯಾದೆ ಉಂಟು ಉಂಟು.
ಏರು ಪ್ರತಿದಿನ ಬರ್ಪರಿಡೆ?
ಹಾಂ, ಏಪತ್ತಿನ ಎನ್ನ ಮಗೆ ಇರುತ್ತೆ.
ಹಾಂ, ಏರು ಏರು ತಿಂಗಳು ಏತ್ ದಿನ ಬರ್ಪಾರ?
ಬೊಲ್ಪೂರು ಮಲ್ಪೆ ಮಲ್ಪೇನು ಅದಕ್ಕೆ ಇತ್ತೆ ಬಯ್ಯಾಡು.
ತಿರ್ತುರ್ದು ನಡತಂದೆ ಇರ್ಪುನ ಡೈಲಿ?
ಹಾಂ, ಅಲ್ತ ಬರೋಡು ಇಲ್ಲಂದ ಬರೋಡು ನಡತದೆ.
ಏತ್ ಮುಟ್ಟುಂಡು ಇಡೀ?
ಅಡೆಗ್ ಸಾಧಾರಣ ಒಂಜಿ ಮುನ್ನೂರು ಮಿತ್ತುಂಟು.
ಮುನ್ನೂರು ಮುಟ್ಟು ಡೈಲಿ ನಡಪರು.
ಹಾಂ,
ಎಂಕ್ಲೆಗೆ ಬಚ್ಚುಂಡು.
ಎಂಗ್ಲೆ ಮೂಜಿ ಪೊರ್ತು ಬರೋಡು.
ಏತ್ ಓ ಮತ
ಬೊಲ್ಪೂರು ದೇರು ಲಕ್ಕವೋಡು ಲಕ್ಕಾದ ಇಲ್ಲಡೆ ಪೋವೊಡು ಎಂಕ್ಲು. ಅದಕ್ಕೆ ಇಲ್ಲಡೆ ಪೋದು ಬತ್ತದು ಚಾ ಪಾಡ್ದು ಕೂಡ ಒಂಜಿ ಒಂಬತ್ತು ಗಂಟೆ ಬರೋಡು ಇಡೆ ಇಲ್ಲ. ಅದಕ್ಕೆ ಬಯ್ಯಾಡು ಐದು ಗಂಟೆ ಪಿರ ಬರೋಡು.
ಓ ಆರು ಅಜ್ಜರು
ಆರು ಅಂಚನೆ ಆರು ಬತ್ತೆದ ಪೋಪುಜೆರ್ ಆರು ಉಂತು ಬೇರೆ ಮೂಲೆ ಬಯ್ಯದ ಪೂಜೆ ಪೂಜೆ ಬಲಿ ಅದು ಓಪನ್ ಆತು.
ಆರು ಮುಲ್ ಅಂದ
ಹಾಂ,
ಏನ ಪದಾರು?
ಎನ್ನ ಬದಲು ಸಿದ್ಧರೆಂದು ಅಂದು ಆ ಕಲ್ಲು ಆ ಕಲ್ಲು ಲಾಗಿಯೋಡು.
ಶ್ರೀಧರೆ. ಓಕೆ. ಹಿಡ್ದು ಇಂದೆಡ್ದು ಒಂದೇಕ್ ಇಂದೆಡ್ದು ಒಂದೇಕ್ ಲಾಗ್ಯೋ.
ಹಾಂ, ಐಕ್ ಪಿರ ಲಾಗಿಯೋಡು.
ಹಾಂ,
ಅವನ ಸತ್ಯ ಪಂಡ್ಯಾಟ ಮಾತ್ರ
ಈ ಕಲ್ಲಿಗೆ ಲಾಗ್ಯೋಡತೆ.
ಐಕ್ ಲಾಗಿಯೋಡು ಕಬಲಕ್ಕೆ ಐದು ಕೂಡ ಪಿರ
ಹಾಂ
ಏನ್ ನರಮಾನಿ ಎಂಗಲ.
ಲಾಗಿಯೋಡು. ಹಾಂ, ಅನ್ನಂದು ಅದು ದುಂಬು.
ಹಾಂ, ಈಗ ಹಿಂದಿನ ಕಾಲದಲ್ಲಿ ಈ ಸತ್ಯ ಮತ್ತು ಸುಳ್ಳನ್ನು ಇಲ್ಲಿ ನಿರ್ಧರಿಸಲಾಗ್ತಾ ಇತ್ತು. ಇದು ನೋಡಿ, ಕೆಳಗೆ ತುಂಬ ಪ್ರಪಾತ ಇದೆ.
ಅಂದು
ಇಲ್ಲಿ ಈ ದೇವಸ್ಥಾನದ ಪಕ್ಕದಲ್ಲಿರುವಂಥ ಈ ಕಲ್ಲಿನಿಂದ ಈ ಕಲ್ಲಿಗೆ ಹಾರಬೇಕಿತ್ತು. ಸತ್ಯ ಹೇಳುವವನಿಗೆ ಮಾತ್ರ ಅದು ಹಾರಲಿಕ್ಕೆ ಆಗ್ತಾ ಇದ್ದದ್ದು. ಒಂದು ವೇಳೆ ಈ ಕಲ್ಲಿನಿಂದ ಈ ಕಲ್ಲಿಗೆ ಹಾರದೇ ಇದ್ದರೆ ಆತ ಸುಳ್ಳು ಹೇಳ್ತಾನೆ ಅಂತ, ಮತ್ತೆ ಅವನು ಸಿಗುದಿಲ್ಲ, ಅವ ಪ್ರಪಾತಕ್ಕೆ ಸಿಗುದಿಲ್ಲ, ಅವನು ಸಿಂಕ ಪೋಯ್ನೆ ಆತ ಆತ.
ಹ್ಞೂ ಅನ್ನಂದು
ಹಾಂ, ಒಂದು ಎಂಚ ಎಂಚ ಈ ಕತೆ ಪನ್ಲೆ ಎಂಚ ಅಂದು.
ಅವು ನೆಡ್ದು ಐಕ್ ಲಾಗಿಯೋಡು.
ಹಾಂ, ಲಾಗಿದೆ.
ಲಾಗಿದ್ದು ಸತ್ಯ ನೋಡಕ್ಲು ಸತ್ಯ ಪಂಡ್ಯಾಟ ಅಕ್ಲೆ ಪಾಸ್ ಆಯ್ತು ಇಜ್ಜಂಡೆ ಪಾಸ್ ಆಯ್ತು.
ಹಾಂ, ಒಂದು ದುಂಬು ಏಪನ್ಲ ಆತನುಂಡ
ಎಂಕಲ್ ದುಂಬು ಗೊತ್ತಿನ ಮೇಲು ಭಾಸ್ಕರ್ ಪಂಡದು.
ಅರೆ ಗೊತ್ತುಂಡ್ಗೆನಾ?
ಅರೆ ಗೊತ್ತಿಪ್ಪು.
ಹಾಂ.
ಅರೆ ಗೊತ್ತಿಪ್ಪು ಅರೆಗೆ.
ಓಕೆ ಓಕೆ ಎಂಚ ಮುಲ್ತ ಒಂಜಿ ಸತ್ಯದ ಬಗ್ಗೆ ಬನ್ಲೆ.
ಸತ್ಯದ ಕೆಂಡ ಅಂದು ನಾಲ್ ಯುಗ ಜೀವನ ದೇವಸ್ಥಾನ ನಾಲ್ ಯುಗ.
ಹಾಂ.
ಅವೇ ದೇವರು ಉದ್ಭವ ಆತಮಲು ಬೊಕ ರಾಮ ಲಕ್ಷ್ಮಣ ಬತ್ತಿತ್ತರಿಗೆ ಬತ್ತನಗಲ ಗುರ್ತಗು ಮಂಗೇರಿ ಬುಡ್ದು ಪೇರುಗಳು.
ಹಾಂ ಹಾಂ.
ಹಾಂ, ತೀರ್ಥ ಮಧ್ವಾಚಾರ್ಯ ಕಾಲದ ಪ್ರತಿಷ್ಠಾತೆಗೆ ಪಾರ್ವತಿ ಗಣಪತಿಲ.
ಹಾಂ, ಓಕೆ. ಇಂದು ಈ ಕಲ್ಲು?
ಅವು ಸತ್ಯ ಪ್ರಮಾಣ ಕಲ್ಲು ಪನ್ಪೆರ್ ಪಂಡ ಈ ಕಲ್ಲು ಹಿಡ್ದು ಅಪಿ ಕಲ್ಲಿಗೆ ಸ ಜಂಪ್ ಮಾಡ್ಬಿಡ್ಗೆ ಸತ್ಯ ಪ್ರಮಾಣ ಅಂಡ.
ಹ್ಞೂ.
ಸತ್ಯ ಅನ್ನಾಗ ಅವು ಕಲ್ಲು ಮುಟ್ಟೋಜರಿಗೆ ಲಾಗ್ಯಾರ ಆಪಿದಂಗೆ ತಪ್ಪು ಅನ್ಮಂಡ ಕಲ್ಲು ದೂರ ಜಾತದೆ ಲಾಗ್ಯಾರ ಆಪಿ ಪೋರ್ತದೆ ಸತ್ಯ ತೋಂತೆ ಅನ್ಪೇರಿಗೆ.
ಓ, ಸತ್ಯ ಪನ್ಪುನಾಗ ಮುಟ್ಟ ತೋಜೊಂದಿತ್ತು.
ಮುಟ್ಟೋಜಿರು.
ಹಾಂ, ಸುಳ್ಳು ಅನ್ಯಾಗ ದೂರ ತೋಜೊಂದು.
ದೂರ ಅಂಚೆ ಸಹ ತಪ್ಪು ತೋಂತೆ ಅನ್ಪೇರು.
ಹಾಂ.
ಬೊಕ ಕೇರಳ ಭೀಮೆ ಗದಿಟ ಆಗದು ಮಲ್ಲ ಕೆರೆ, ಮಲ್ಲ ಕೆರೆ ತೀರ್ಥ.
ಅಲ್ಪ ಅರ್ಚಕರಿಗೆ ಮಾತ್ರ ಪ್ರವೇಶ ಅಂದುಂಡು.
ಅವತ್ತು I ತಿರುಗುತ್ತು ಮಲ್ಲ ಕೆರೆ ಉಂಟು.
ಹಾಂ, ತಿರುತ್ತದ.
ಹಾಂ.
ಹಾಂ, ಅವು ಎಂಚಿನ?
ಅವು ಭೀಮೆ ಗದೆಟ ಆಗದು ಮಲ್ತ ಗದೆಟ ಆಗದು ಕೆರೆ ಮಲ್ತಾಗ ಅವು.
ಹಾಂ ಹಾಂ.
ಅವು ಭಯಂಕರ ಗುಂಡಿ ಉಂಟು, ಏತ್ ಗುಂಡಿ ತೂತಂಗ್ಲಿಗೆ ಏತೆ ಆಗ್ತದ.
ಹಾಂ, ತಿರುತ್ತದ.
ತಿರುಗುತ್ತವು.
ಹಾಂ.
ಬೊಕ್ಕೊಂಜಿ ಅವು ಮೀ ದೇವರಿಗೆ ಮೀ ತಿರ್ತು ಮಿತ್ತ ಐತೆ ನೀರು ಉಂಡು.
ಉಂಗುಷ್ಟದ?
ಉಂಗುಷ್ಟ ಅವು ವಿಶೇಷ, ಅದು ಈತೆ ಗುಂಡಿಪ್ಪ.
ಹಾಂ.
ಏಪತ್ತುಲ ಐಟ್ ನೀರು ಇಪ್ಪುಂಡು, ಅವು ಆ ವಿಶೇಷ.
ಅವು ದಾದ ಕತೆ ಆಯ್ತಾ?
ಅವು ಒಲ್ತು ನೀರು ಅವು ಗೊತ್ತಾಪು ನೀರು.
ಅಂದ.
ಭೀಮನ ಉಂಗುಷ್ಟ ತೀರ್ಥಗೆ ಉಂಗುಷ್ಟಗೆ ಅವು.
ಭೀಮನ ಉಂಗುಷ್ಟ.
ಅಂದ.
ಹಾಂ ಹಾಂ ಹಾಂ.
ಅವು ಬುಕ್ಕೊಂಜಿ ಗುವೆಲ್ ಅವು ಸಾಧಾರಣ ಪತ್ತು ಹದಿನೈದು ಫೀಟ್ ತಾತಂಡು.
ತರ್ತಾ ಉಂಟಾ?
ನೀರಿಗೆ ಐತೆ ನೀರಿಗೆ ಉಂಟು ತಿರ್ತಿಗ್ಲ ಮಿತ್ತ.
ನಿಕ್ಲು ಡೈಲಿ ಡಿನ್ನರ್ ತರ್ಪುನ?
ಹಾಂ, ನಡ್ತೇವೆ.
ಬಚ್ಚುಜ?
ಬಚ್ಚುಡು ಕಾರ್ದ ಅಂತ ಬೇರೆ ಉಂಟಾರ ಅಜ್ಜಿ ಉಂತಾರ ಬಾರಿ ಬಂಗಪ್ಪು.
ಏತ್ ಪ್ರಾಯ ಐತೆರೆಗೆ?
ಅಜ್ಜಿ ಪತ್ತು ಏಳು.
ಅಜ್ಪತ್ತೇಳು. ಡೈಲಿ ಅಪ್ ಆ್ಯಂಡ್ ಡೌನು.
ಹಾಂ.
ಏ ಸರ್ತಿ ಬರ್ಪಾರ?
ಎರಡು ಸರ್ತಿ ಬರು.
ಎರಡು ಸರ್ತಿ ಬರೋಡು, ಎರಡು ಸರ್ತಿ ಜಪ್ಪಡು.
ಹಾಂ.
ಓ, ಮಿತ್ತು ಬರ್ತಾರೆ ಸುಲಭನ, ಜಪ್ಪರೆ ಸುಲಭನ?
ಎಂಕ್ಲೆಗೆ ಬರ್ತವನ್ನ ಅಂತಲ್ಲ, ಜಪ್ಪನ ಅಂತ ಬಂಗಪ್ಪು ಕಾರ್.
ಕಾರ್ ಕಟ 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 ನಡ್ಗುಂಡತೆ.
ನಂದು.
ಆವು ಆವು. ಭಾಸ್ಕರತೆ.
ಭಾಸ್ಕರ.
Thank you.
ಆವು ಯಾವ.
ಜಯಶಂಕರ್ ಉಪಾಧ್ಯಾಯ.
ಓಕೆ, ಈ ಕಾರಿಂಜೇಶ್ವರನ ಪ್ರತೀತಿ ಮತ್ತು ಕೆಳಗಡೆಯ ದೇವಸ್ಥಾನ ಮತ್ತು ಇಡೀ ಒಂದು ಸುತ್ತಲಿನ ಪರಿಸರ ಮತ್ತು ಇಲ್ಲಿಯ ಕೆಲವೊಂದು ಕೆರೆ ಅದು ಇದ್ರದ್ದೆಲ್ಲ.
ಕಾರಿಂಜೇಶ್ವರ ಅಂತ ಹೇಳಿದ್ರೆ ಇದು ನಾಲ್ಕು ಯುಗದಲ್ಲಿದ್ದಂತಹ ದೇವರು ಅಂತ ಲೆಕ್ಕ.
ಹ್ಮ್.
ಯುಗಗಳು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕೃತಯುಗ ಅಂತ ಹೇಳಿದ್ರೆ ಋಷಿಮುನಿಗಳ ಕಾಲ ಅಂತ ಲೆಕ್ಕ.
ಹ್ಮ್.
ಆವಾಗಲೇ ದೇವಸ್ಥಾನ ಎಲ್ಲ ಆಗಿರೋದು ಕಲ್ಲಿನಲ್ಲಿ ನೋಡಿ, ಕಲ್ಲು ಇಡೀ ಕಲ್ಲಿದ್ದು ಇದು ಮುಚ್ಚಿಗೆ ಎಲ್ಲ ಆಗಿರೋದು.
ಹ್ಮ್, ಹ್ಮ್.
ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಕಾಲ, ಆ, ರಾಮಾಯಣದ ಕಾಲ, ಶ್ರೀರಾಮಚಂದ್ರ ದೇವರು ಇಲ್ಲಿ ಬಂದಿದ್ದಾರೆ.
ಹ್ಮ್.
ಒಂದು ಹೋಗುವಾಗ ಲಂಕೆಯಿಂದ ಅಯೋಧ್ಯೆಗೆ ಹೋಗುವ ಇಲ್ಲಿ ಬಂದು ಹೋಗಿದ್ದು.
ಹ್ಮ್.
ಭೇಟಿ ಅವರದು, ಈಶ್ವರನ ಭೇಟಿ ಮಾಡಿದವರು. ಇಲ್ಲಿ ಈಶ್ವರ ಸ್ವಯಂಭೂ ಇದ್ದಾರೆ ಅಂತ ಲೆಕ್ಕ. ಯಾರು ಪ್ರತಿಷ್ಠೆ ಮಾಡಿದಲ್ಲ, ಆ ಉದ್ಭವ ಆಗಿರುವಂತಹ ದೇವರು.
ಹ್ಮ್. ಹ್ಮ್. ಹ್ಮ್.
ಆದ್ರಿಂದ ಆ ಕಪಿಗಳಿಗೆ ಬರೀ ನಾವು ವಾನರನ ಅಂತ ಹೇಳ್ತಾರಲ್ಲ, ಸೇವೆ ಉಂಟು ಒಂದು ಕಪಿಗಳಿಗೆ ಊಟೋಪಚಾರದ ಇದು ರಾಮ ಸೇನೆಗೆ ಒಂದು ಊಟೋಪಚಾರದ ವ್ಯವಸ್ಥೆ ಅಂತ ಲೆಕ್ಕ.
ಹ್ಮ್. ಹಾ. ಹೇಗೆ ಅದು?
ಆಗಿನಿಂದ ಬಂದಿದ್ದು ಅದು.
ಹ್ಮ್.
ಆ?
ಹ್ಮ್.
ದೇವರಿಗೆ ನೈವೇದ್ಯ ಆಗ್ತದೆ, ಮೂರು ಕೆಜಿ ಅಕ್ಕಿಯದ್ದು.
ಹ್ಮ್. ಹ್ಮ್.
ಆ ಅಕ್ಕಿ ನೈವೇದ್ಯವನ್ನು ಅಲ್ಲಿ ಒಂದು ವಾನರ ಕಲ್ಲು ಅಂತ ಹೇಳಿ ಉಂಟು.
ಹ್ಮ್. ಎಲ್ಲಿ ಅದು?
ಅಲ್ಲಿ ಅಲ್ಲಿ ಎದುರಿಗೆ ಆ ಕಲ್ಲಿಗೆ ಹಾಕೋದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ ಆದ ಕೂಡಲೇ ವಾನರಗಳು ಬಂದು ಊಟ ಮಾಡ್ಕೊಂಡು ಹೋಗ್ತವೆ ಅಂತ ಲೆಕ್ಕ.
ಹಾ. ಹಾ.
ಅದು ಆವತ್ತಿಂದ ಬಂದಂತಹ ಪ್ರತೀತಿ.
ಓಕೆ.
ದ್ವಾಪರ ಯುಗ ಪಂಚ ಪಾಂಡವರನ್ನು ಕರ್ಕೊಂಡು ಕೃಷ್ಣ ಪರಮಾತ್ಮ ದೇವರು ಬಂದಿದ್ದಾರೆ.
ಹ್ಮ್.
ಅಲ್ಲಿ ಕೆಳಗೆ ದೊಡ್ಡ ಒಂದು ಕೆರೆ ನೋಡಿದ್ರ, ಕೆರೆ ಅಂದ್ರೆ ಅದು ಗದಾ ತೀರ್ಥ ಅಂತ ಲೆಕ್ಕ.
ಹ್ಮ್. ಓಕೆ.
ಆಗ ಅವನ ಗದೆಯಿಂದ ಮಣ್ಣು ಹಾರಿಸಿದ್ದಾರೆ. ಆ ಕಡೆ ಪರ್ವತ ಆಗಿದೆ, ಕೊಡ್ಯಮಲೆ ಅಂತ ಹೇಳಿ ದೊಡ್ಡ ಪರ್ವತ ಆಗಿದೆ, ಸುತ್ತಲಿದೆ ನೋಡಿ.
ಹಾಂ. ಹೌದು.
ಹಾ, ಅದು ಪರ್ವತ. ಆ ತೀರ್ಥ ಅದರಲ್ಲಿ ನೀರು ಹಾರೋದು ಅಂತ ಇಲ್ಲ.
ಕೆಳಗಡೆ ಇದ್ರಲ್ಲಿ.
ಹೌದು, ಕೆಳಗಡೆದ್ದು ಇಲ್ಲಿ ಮೇಲೆ ಇದೆ ಜಾನು ತೀರ್ಥ ಮತ್ತು ಉಂಗುಷ್ಟ ತೀರ್ಥ ಅಂತ ಒಂದು ದ್ವಾರ.
ಈ ಜಾನು ತೀರ್ಥ ಅಂದರೆ ಎಂತ?
ಜಾನು ಅಂತ ಹೇಳಿ ಭೀಮನೆ ಮೇಲೆ ಬಂದು ಅಲ್ಲಿ ಇಲ್ಲಿ ಅಭಿಷೇಕಕ್ಕೆ ನೀರಿಲ್ಲ. ಜಾನು ಅಂತ ಹೇಳಿದ್ರೆ ಇದಕ್ಕೆ ಮಂಡಿಗೆ ಹೇಳ್ತಾರೆ, ಮಂಡಿ ಊರಿ.
ಮಂಡಿಗೆ ಜಾನು ಅಂತಾರಾ?
ಹೌದು, ಸಂಸ್ಕೃತದಲ್ಲಿ ಮಂಡಿ ಊರಿ ಅಲ್ಲಿ ತೀರ್ಥ ಉದ್ಭವ ಆಗಿದೆ.
ಹಾಂ ಹಾಂ. ಓಕೆ.
ಅದರಿಂದ ಇಲ್ಲಿ ದೇವರಿಗೆ ಉದ್ ಅಭಿಷೇಕಕ್ಕೆ ನೀರು ಬರಬೇಕು.
ಅದು ಯಾರ?
ಅದು ಹದಿನೈದು ಅಡಿ ಆಳ ಇದೆ. ಓ, ಇಲ್ಲಿ ಬರುವಾಗ ಅದು ಭೀಮಂದು.
ಹೌದು, ಯಾರ ಜಾನು ಅದು? ಭೀಮಂದು. ಉಂಗುಷ್ಟ?
ಭೀಮ ಅಲ್ಲಿ ಉಂಗುಷ್ಟ ತೀರ್ಥವು ಅದೇ.
ಭೀಮಂದೇ.
ಹೌದು, ಹೆಬ್ಬೆರಳು ಅಂತ ಲೆಕ್ಕ ಉಂಗುಷ್ಟ.
ಹಾಂ. ಓಕೆ ಓಕೆ.
ಅದರಲ್ಲಿ ವಿಶೇಷ ಅಂತ ಹೇಳಿದ್ರೆ ಯಾವ ಕಾಲದಲ್ಲಿ ನೀರು ಹಾರುವುದಿಲ್ಲ, ಗೊತ್ತಾಯ್ತಾ?
ಹಾಂ. ಓಕೆ.
ಯಾವ ಬೋರ್ವೆಲ್ ನೀರು ಹಾರುತ್ತದೆ ನೋಡಿ.
ಹೌದು.
ಅಲ್ಲಿ ನೀರು ದೇವರಿಗೆ ಅಭಿಷೇಕಕ್ಕೆ ನೀರು ಬರಬೇಕಲ್ಲ, ಎಲ್ಲಿಂದ ಬರ್ತದೆ ಅಂತ ನಮಗೂ ಗೊತ್ತಿಲ್ಲ.
ಹೌದು. ಹಾಂ, ಇದ್ದೇ ಇರ್ತದೆ.
ನೀರು ಇದ್ದೇ ಇರ್ತದೆ ಅದರಲ್ಲಿ. ಹೌದು, ಆ ಉಂಗುಷ್ಟ ತೀರ್ಥದಲ್ಲಿ ಮಧ್ಯಾಹ್ನ ಆಗುವ ಆವಿ ಆಗ್ತದೆ, ಅದು ಬಿಸಿಲಿಗೆ, ಬೇಸಿಗೆಗೆ, ಜೂನ್ ಮೇ ಜೂನಲ್ಲಿ ಬೆಳಿಗ್ಗೆ ಆಗುವ ತಮಗೆ ಅದು ನೀರು ಇರ್ತದೆ ಅದರಲ್ಲಿ.
ಮೇಲೆ ಕಲ್ಲಿನ ಮೇಲೆಯೂ ನೀರು. ಹಾಂ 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 ಹಾಂ. ಹೌದಾ?
ಹೌದೌದು. ಹಾ ಹಾ ಹೌದು, ಇದ್ದೇ ಇರ್ತದೆ.
ಅಭಿಷೇಕಕ್ಕೆ ನೀರು ಇದ್ದೇ ಇರ್ತದೆ.
ಹಾಗೆ ಇರುವುದಿಲ್ಲ ಇರುವುದಿಲ್ಲ ಇರುವುದಿಲ್ಲ.
ಸಂಜೆ ಆಗೋ ನೀರು ಇರುವುದಿಲ್ಲ. ಓ ಹಾಂ.
ಆ ಉಂಗುಷ್ಟ ತೀರ್ಥದಲ್ಲಿ ಮಾತ್ರ ಕಡು ಬೇಸಿಗೆ.
ಉಂಗುಷ್ಟ ತೀರ್ಥದಲ್ಲಿ.
ಹೌದು, ಆ ಜಾನು ತೀರ್ಥದಲ್ಲಿ ಆಗಲೇ ಇರ್ತದೆ ನೀರು.
ಹಾಂ ಹಾಂ. ಉಂಗುಷ್ಟದ್ದೇ ನೀರನ್ನು ತಗೊಂಡ್ಬಂದು ಅಭಿಷೇಕ ಮಾಡೋದು.
ಅದರದ್ದು ಹಾಕ್ಲಿಕ್ಕೆ ಉಂಟು. ಜಾನು ತೀರ್ಥದ್ದು ಅಭಿಷೇಕಕ್ಕೆ ಕೊಡಪನೆಯಲ್ಲಿ ತಂದು ಅಭಿಷೇಕ ಮಾಡ್ಲಿಕ್ಕೆ ಉಂಟು.
ಹಾಂ. ಈ ಸತ್ಯದ ಕಲ್ಲು, ಈ ಸತ್ಯದ ಕಲ್ಲಿನ ಬಗ್ಗೆ.
ದಿನಾ ಹೋಗ್ಬೇಕು. ಹ್ಮ್ ಇದು ಅದು ರಾಮಾಯಣದ ಕಾಲದಲ್ಲಿ ಆಗಿರೋದು.
ಹಾಂ ಹಾಂ
ಸೀತೆಯನ್ನು ಕರ್ಕೊಂಡು ಬಂದಿದ್ದಾರೆ ಅಯೋಧ್ಯೆಗೆ ಹೋಗುವಾಗ. ಇಲ್ಲಿಯ ಋಷಿಮುನಿಗಳು ಪ್ರಶ್ನೆ ಹಾಕಿದ್ರಂತೆ, ಸೀತೆಯ ಬಗ್ಗೆ ಪಾವಿತ್ರ್ಯತೆಯ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಒಂದು ಕಲ್ಲಿಂದ ಒಂದು ಕಲ್ಲಿಗೆ ಹಾರಿಸಿದ್ದಾರೆ. ಆಗ ಇದೆಲ್ಲ ದಂಡೆಗಳೆಲ್ಲ ಇಲ್ಲ ನೋಡಿ, ಇದು ಸಿಮೆಂಟ್ ಬಂದ ಮೇಲೆ ಕಲಿಯುಗದ್ದು.
ಹಾಂ ಹಾಂ
ಹಾ, ನಾವು ಹಿಡ್ಕೊಂಡು ನಿಲ್ತೀವಲ್ಲ ಅದು ಕಲಿಯುಗದ್ದು.
ಹಾಂ
ಆಗ ಸಿಮೆಂಟ್ ಇಲ್ಲ, ಓಪನ್ ಅದು.
ಹಾಂ.
ಹಾ, ಅದರಿಂದ ಒಂದು ಕಲ್ಲಿಂದ ಒಂದು ಕಲ್ಲಿಗೆ ಹಾರಿಸಿದ್ದಾರೆ. ಸತ್ಯ ಪ್ರಮಾಣ ಕಲ್ಲು ಅಂತ ಹೆಸರು ಅದಕ್ಕೆ.
ಓಕೆ.
ಕೆಳಗಿದ್ದು ಪಾರ್ವತಿ ದೇವರು, ಅದು ಮಧ್ವಾಚಾರ್ಯ ಪ್ರತಿಷ್ಠೆ, ಕಲಿಯುಗದ್ದೆ.
ಹ್ಞೂ. ಓಕೆ ಓಕೆ
ಎಂಟುನೂರ ಐವತ್ತು ವರ್ಷ ಇತಿಹಾಸ. ಅದಕ್ಕಿಂತ ಮೊದಲಲ್ಲಿ ದೇವರು ಇರಲಿಲ್ಲ, ಪಾರ್ವತಿ ಇರಲಿಲ್ಲ, ಈಶ್ವರ ಮಾತ್ರ ಇದ್ದಿದ್ದು ಇಲ್ಲಿ.
ಓಕೆ. ಹಾಂ.
ಇಲ್ಲಿಗೆ ಬಂದು ಭಕ್ತರು ಹೋಗ್ತಾ ಇದ್ರು, ಅದು ಪ್ರತಿಷ್ಠೆ. ಇದು ಉದ್ಭವ, ಇದು ಉದ್ಭವ.
ಕೆಳಗಡೆದು ಪ್ರತಿಷ್ಠೆ, ಇದು ಉದ್ಭವ. ಓಕೆ.
ಇನ್ನು ಕೇಳಿದ್ರೆ
ಈ ಸತ್ಯಪ್ರಮಾಣ ಕಲ್ಲು ಈ ಕಲಿಯುಗದಲ್ಲಿಯೂ ಕೂಡ ಪ್ರಯೋಗ ಮಾಡಿದಾರಾ?
ಈಗ ಈ ಕಲಿಯುಗದಲ್ಲಿ ಯಾರು ಬರ ಇಲ್ಲ ಇಲ್ಲ, ಯಾರು ಪ್ರಮಾಣ ಮಾಡಲಿಲ್ಲ ಅಂತ ಸತ್ಯವಂತರು
ಓಕೆ. ಇಲ್ಲ ಈಗ. <laughs> ಓಕೆ, thank you sir. ನಿಮ್ಮ ಫುಲ್ ಹೆಸರು?
ಸರಿ, ಓಕೆ. Jayashankar Upadhyaya, Madhva Madhva Madhvacharya ಬಂದಂತ ಕಟ್ಟೆ ಒಂದಿದೆ ಮಧ್ವದಲ್ಲಿ, ಮಧ್ವ ಅಂತ ಹೇಳಿ ಊರಿನ ಹೆಸರು, ಅಲ್ಲಿ ನಮ್ಮ ಮನೆ.
Okay, thank you. Okay. ಹಾಂ, ಹೌದು. Okay, thank you sir.
Okay.
ಹೀಗೆ ನೋಡಿ, Karinjeshwaraನ ದರ್ಶನ ಮುಗಿಸಿ ನಾವು ಕೆಳಗೆ ಬಂದ್ವಿ, ಕೆಳಗೆ ಹೊರಟ್ವಿ. ಇದೀಗ Karinjeshwaraನ ದರ್ಶನ ನಿಮಗೆ ಮಾಡಿಸಿ ಕೆಳಗೆ ಹೊರಡುವ ಅನ್ನುವಂಥದ್ದಕ್ಕೆ ಹೊರಟ್ವಿ.
ಪೋಯಿ ಪೋಯಿ ಎಂದೇ ತೌತು ತುಚ್ಚುಂಡು.
ಕೆಳಗೆ ಹೋದಾಗ ದೇವಿಯ ದೇವಸ್ಥಾನದಲ್ಲಿ ಅಲ್ಲಿಯೂ ಕೂಡ ಪೂಜೆ ಪುನಸ್ಕಾರ ನಡೀತದೆ. ಆ ಪೂಜೆಯನ್ನು ಕೂಡ ತಾವು ನೋಡ್ಬೋದು.
Karinjeshwaraನ ಕ್ಷೇತ್ರದ ಪರಿಚಯ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಒಂದು ಪುಟ್ಟ ಪ್ರಯತ್ನವನ್ನು ಡಿ ಡಿ ವ್ಲಾಗ್ಸಿನ ಕಡೆಯಿಂದ ಮಾಡಿದ್ದೇವೆ. ನಾವು ಹೀಗೆ ಹೊರಟಿದ್ವಿ, ಆ, ನಮ್ಮ ಓನರು ಎಲ್ಲರೊಟ್ಟಿಗೆ ಸೇರ್ಕೊಂಡು ಬಂದ್ವಿ. ನಾವು ಇಡೀ ಒಂದು ಒಂದು ತಂಡ, ಒಂದು ಎಂಟು ಹತ್ತು ಜನರ ತಂಡ ಬಂದಿದ್ದೇವೆ. ಬಂದಂಥ ಸಂದರ್ಭದಲ್ಲಿ ಈ ಕಾರಿಂಜೇಶ್ವರ ಕ್ಷೇತ್ರದ ಒಂದು ಚಿಕ್ಕ ಐತಿಹ್ಯವನ್ನು ತಿಳ್ಕೊಳ್ಳುವಂತಹ ಆ, ನಿಟ್ಟಿನಲ್ಲಿ ಆ, ಒಂದಷ್ಟು ಜನರನ್ನು ಮಾತನಾಡಿಸಿದ್ವಿ.
ಕಲಸೋದಮ್ಮ.
ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಡಿ ಡಿ ವ್ಲಾಗ್ಸನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ಮಾನೆಲ್ಲ ಕೈ ಕೊಡ್ಲೆ.
Thank you one and all. Bye bye bye.